ಮುಖ್ಯಮಂತ್ರಿ ಸ್ಥಾನ ಕಳೆದುಕೊಳ್ಳುವ ಮುಂದಿನ ಸರದಿ bihar ಸಿಎಂ Nitish Kumar ಅವರದ್ದ. ಬಿಜೆಪಿಯನ್ನ ಅಧಿಕಾರಕ್ಕೆ ತರೋಕೆ ತನ್ನ ಪಕ್ಷವನ್ನೇ ಇಬ್ಬಾಗ ಮಾಡಿ ಬಂದು ಕೈಜೋಡಿಸಿದ ಏಕನಾಥ್ ಶಿಂದೆಗೆ ಒದಗಿದ ಗತಿ ಈಗ ನಿತೀಶ್ ಕುಮಾರ್ಗೂ ಬರ್ಲಿದ್ಯಾ? ಮಹಾರಾಷ್ಟ್ರಕ್ಕೂ ಬಿಹಾರಕ್ಕೂ ಎಷ್ಟು ವ್ಯತ್ಯಾಸ ಇದೆ? ಏಕನಾಥ್ ಶಿಂದೆಗೂ ನಿತೀಶ್ ಕುಮಾರ್ಗೂ ಎಷ್ಟು ವ್ಯತ್ಯಾಸ ಇದೆ? ಬೆಂಬಲಕ್ಕೆ ನಿಂತವರಿಗೆ ಮೊದಲು ಮಣೆ ಹಾಕಿದಂತೆ ಮಾಡಿ ಆಮೇಲೆ ಬಲಿ ತೆಗೆದುಕೊಳ್ಳುವ ಬಿಜೆಪಿ ರಾಜಕಾರಣದ ಮಹಾರಾಷ್ಟ್ರ ಫಾರ್ಮುಲಾ ಈಗ ಬಿಹಾರದಲ್ಲಿ ಜೆಡಿಯು ಮೇಲೇನೂ ಭಯದ ಕಾರ್ಮೋಡ ಕವಿಯುವ ಹಾಗೆ ಮಾಡಿದ್ಯಾ? ಮಹಾರಾಷ್ಟ್ರದಲ್ಲಿ ಏಕನಾಥ್ ಶಿಂದೆಗೆ ಪಟ್ಟ ಬಿಟ್ಕೊಟ್ಟು ಆಮೇಲೆ ಚುನಾವಣೆಯಲ್ಲಿ ಎಂದೂ ಕಂಡಿರದ ಗೆಲುವು ಸಾಧಿಸಿದ ಬಳಿಕ ಶಿಂದೆಯನ್ನ ಬದಿಗೆ ಸರಿಸಿ ದೇವೇಂದ್ರ ಫಡ್ನವೀಸ್ ಪಟ್ಟವೇರಿದ್ದಾರೆ. ಮಹಾರಾಷ್ಟ್ರದಲ್ಲಿನ ಈ ಬೆಳವಣಿಗೆ ಬಳಿಕ ಬಿಹಾರದಲ್ಲಿ ಜೆಡಿಯು ಅತ್ಯಂತ ಎಚ್ಚರದಿಂದಿರಬೇಕಾದ ಸ್ಥಿತಿ ತಲೆದೋರಿದೆ ಅನ್ನೋ ಅಭಿಪ್ರಾಯಗಳು ಮೂಡಿವೆ. ಎರಡ್ ಸಾವಿರದ ಇಪ್ಪತ್ತೈದರ bihar ಅಸೆಂಬ್ಲಿ ಚುನಾವಣೆಯನ್ನ ಸಿಎಂ Nitish Kumar ನೇತೃತ್ವದಲ್ಲೇ ಎದುರಿಸುವ ಭರವಸೆಯ ಹೊರತಾಗಿಯೂ ಇನ್ನೂರ ನಲವತ್ಮೂರು ವಿಧಾನಸಭಾ ಸ್ಥಾನಗಳ ಪೈಕಿ ಮ್ಯಾಜಿಕ್ ನಂಬರ್ ಆಗಿರುವ ನೂರ ಇಪ್ಪತ್ತೆರಡು ಸ್ಥಾನಗಳಿಗೆ ಹತ್ತಿರವಾದ ಗೆಲುವು ಸಿಕ್ಬಿಟ್ರೆ ಮಹಾರಾಷ್ಟ್ರದಲ್ಲಿನ ಪ್ರಯೋಗವನ್ನೇ ಬಿಹಾರದಲ್ಲೂ ಬಿಜೆಪಿ ಪ್ರಯೋಗ ಮಾಡುವ ಸಾಧ್ಯತೆ ಕಾಣಿಸ್ತಾ ಇದೆ. ಬಿಹಾರದಲ್ಲಿ ಜೆಡಿಯು ಗೆದ್ದಿರುವುದು ಬಿಜೆಪಿಗಿಂತಲೂ ಕಡಿಮೆ ಸೀಟುಗಳಾಗಿದ್ರೂ Nitish Kumar ಅವರನ್ನೇ ಸಿಎಂ ಮಾಡಲಾಗಿದೆ. ಈ ಮೈತ್ರಿ ಮಾದರಿಯನ್ನೇ ಮಹಾರಾಷ್ಟ್ರದಲ್ಲೂ ಅನ್ವಯಿಸೋಕೆ ಶಿಂದೆ ಇಟ್ಟಿದ್ದ ಪ್ರಸ್ತಾಪವನ್ನ ಬಿಜೆಪಿ ತಿರಸ್ಕರಿಸ್ತು ಅನ್ನೋ ಮಾತುಗಳು ಕೇಳಿಬರ್ತಿವೆ. ಅಧಿಕೃತವಾಗಿ ಅಲ್ಲದೆ ಇದ್ರೂ ಹಿರಿಯ ಜೆಡಿಯು ನಾಯಕರು ಈ ವಿಚಾರ ಹೇಳ್ಕೊಳ್ತಿರೋದಾಗಿ ಟೈಮ್ಸ್ ಆಫ್ ಇಂಡಿಯಾ ವರದಿ ಮಾಡಿದೆ. ಮಹಾರಾಷ್ಟ್ರದಲ್ಲಿ ಶಿಂದೆ ಎನ್ಡಿಎ ಪ್ರಚಾರದ ನಾಯಕತ್ವ ವಹಿಸಿದ್ರು. ಮಾತ್ರವಲ್ಲ, ತಾನೇ ಮತ್ತೊಮ್ಮೆ ಸಿಎಂ ಆಗ್ತೇನೆ ಅಂತಾನು ಅಂದ್ಕೊಂಡಿದ್ರು. ಎರಡ್ ಸಾವಿರದ ಇಪ್ಪತ್ತರ bihar ಚುನಾವಣೆಯಲ್ಲಿ ಜೆಡಿಯು ನಲವತ್ಮೂರು ಸೀಟುಗಳನ್ನ ಗೆದ್ದಿತ್ತು, ಬಿಜೆಪಿ ಎಪ್ಪತ್ನಾಲ್ಕು ಸೀಟುಗಳನ್ನ ಗೆದ್ದಿತ್ತು. ಅಂದ್ರೆ ಜೆಡಿಯು ಗೆದ್ದಿದ್ದು ಬಿಜೆಪಿಗಿಂತ ಮೂವತ್ತೊಂದು ಕಡಿಮೆ ಸೀಟುಗಳನ್ನ. ಜೆಡಿಯು ನಾಯಕರೊಬ್ಬರು ಹೇಳೋ ಪ್ರಕಾರ ಈ ಕಾರಣಕ್ಕೆ ನಿತೀಶ್ ಸಿಎಂ ಹುದ್ದೆಯಲ್ಲಿ ಮುಂದುವರಿಯೋಕೆ ಒಪ್ಕೊಂಡಿರ್ಲಿಲ್ಲ. ಆದ್ರೆ ಬಿಜೆಪಿ ನಾಯಕರಾದ ರಾಜನಾಥ್ ಸಿಂಗ್, ಜೆಪಿ ನಡ್ಡಾ ಹಾಗೂ ಭೂಪೇಂದ್ರ ಯಾದವ್ ಒತ್ತಾಯದ ಬಳಿಕ ನಿತೀಶ್ ಒಪ್ಕೊಂಡ್ರು ಅನ್ನೋದು ಆ ಜೆಡಿಯು ನಾಯಕರ ಹೇಳಿಕೆ. ಮಹಾರಾಷ್ಟ್ರದಲ್ಲಿನ ಬೆಳವಣಿಗೆ ನಂತರ ಜೆಡಿಯು ಒಳಗೆ ಭಯ ಶುರುವಾಗಿದೆಯಾದ್ರೂ ಬಿಹಾರದ ಸನ್ನಿವೇಶ ಬೇರೆ ಅಂತಾನೂ ಮತ್ತೋರ್ವ ಜೆಡಿಯು ನಾಯಕ ಹೇಳಿದ್ದಾರೆ. ಶಿಂದೆ ಒಂದ್ ಕಡೆ ಪಕ್ಷದ ಹಿಂದುತ್ವ ನಿಲುವನ್ನ ನಿಭಾಯಿಸಬೇಕಾಗಿತ್ತು, ಅದೇ ವೇಳೆ ಅವರ ಸಾಮಾಜಿಕ ನೆಲೆ ದುರ್ಬಲವಾಗತೊಡಗಿತ್ತು ಅನ್ನೋದು ಶಿಂದೆ ಹಿಂದೆ ಸರಿಯುವಂತಾಗೋದಕ್ಕೆ ಆ ಜೆಡಿಯು ನಾಯಕ ಕೊಡ್ತಿರುವ ಕಾರಣ. ಜೆಡಿಯುಗೆ ಈಗಲೂ ಹೆಚ್ಚು ಸ್ಥಾನ ಗೆಲ್ಲುವ ಭರವಸೆ ಉಳಿದುಕೊಂಡಿದೆ ಅಂತಾರೆ ಅವರು. ನೀವು ನಿತೀಶ್ ಅವರನ್ನ ಮೆಚ್ಚಬಹುದು, ಇಲ್ಲ ಅಂತಂದ್ರೆ ದ್ವೇಷ ಮಾಡಬಹುದು, ಆದ್ರೆ ಕಡೆಗಣಿಸೋದಂತೂ ಸಾಧ್ಯನೇ ಇಲ್ಲ ಅನ್ನೋದು ಜೆಡಿಯು ವಕ್ತಾರ ನೀರಜ್ ಕುಮಾರ್ ಮಾತು. ನಿತೀಶ್ ಅವರ ರಾಜಕೀಯ ತಾಕತ್ತನ್ನ ಎನ್ಡಿಎ ಆಗಲಿ ಇಂಡಿಯಾ ಒಕ್ಕೂಟವಾಗಲಿ ನಿರಾಕರಿಸಲಾಗದು ಅಂತಾರೆ ಅವರು. ಬಿಹಾರದಲ್ಲಿ ನಿತೀಶ್ ಅವರನ್ನ ಬದಲಿಸುವಷ್ಟು ಮಟ್ಟದ ಪರ್ಯಾಯ ಬಿಜೆಪಿ ಎದುರಿಲ್ಲ ಅನ್ನೋದು ರಾಜಕೀಯ ವಿಶ್ಲೇಷಕ ಎನ್ ಕೆ ಚೌಧರಿ ಅಭಿಪ್ರಾಯ. ನಿತೀಶ್ ಏನಾದ್ರೂ ವಿಪಕ್ಷ ಒಕ್ಕೂಟವನ್ನ ಸೇರ್ಬಿಟ್ರೆ ಏನಾದೀತು ಅನ್ನೋದು ಗೊತ್ತಲ್ವೇ ಅಂತ ಕೇಳ್ತಾರೆ ಅವರು. ಮಹಾರಾಷ್ಟ್ರದಲ್ಲಿ ಶಿಂದೆ ಪವರ್ಲೆಸ್ ಆಗಿದ್ರು, ಆದ್ರೆ ನಿತೀಶ್ ವಿಚಾರ ಹಾಗಲ್ಲ, ಎಲ್ರಿಗೂ ಅವರು ಬೇಕು ಅಂತಾರೆ. ನಿತೀಶ್ ಅವರನ್ನ ದುರ್ಬಲವಾಗಿಸೋಕೆ ಬಿಜೆಪಿ ಸಾಕಷ್ಟು ತಂತ್ರಗಳನ್ನ ಮಾಡಿದ್ದರ ಬಗ್ಗೆ ಮತ್ತೋರ್ವ ವಿಶ್ಲೇಷಕ ಡಿಎಂ ದಿವಾಕರ್ ಹೇಳ್ತಾರೆ. ನಿತೀಶ್ ಮತ್ತು ಬಿಜೆಪಿ ನಡುವೆ ಪರಸ್ಪರ ನಂಬಿಕೆ ಇಲ್ವೇ ಇಲ್ಲ, ಆ ಮೈತ್ರಿ ಅನುಕೂಲದ ಮದುವೆ ಮಾತ್ರ ಅಂತಾರೆ ಅವರು. ಈ ನಡುವೆ ಜೆಡಿಯು ತನ್ನ ನಿಲುವನ್ನ ಖಚಿತವಾಗಿ ಮತ್ತು ದಿಟ್ಟವಾಗಿ ಹೇಳುವ ಗುಣವನ್ನೇನು ಬಿಟ್ಕೊಟ್ಟಿಲ್ಲ.
ಬೀಫ್ ನಿಷೇಧಿಸುವ ಅಸ್ಸಾಂ ಸರ್ಕಾರದ ನಿರ್ಧಾರವನ್ನ ಜೆಡಿಯು ಕಟುವಾಗಿಯೇ ಖಂಡಿಸಿದೆ. ಈ ವಿಚಾರದಲ್ಲಿ ಅದು ಬಿಜೆಪಿಯಿಂದ ಅಂತರ ಕಾಯ್ದುಕೊಂಡಿದೆ. ಅಂತಹ ನಿರ್ಧಾರಗಳು ಸಮಾಜದಲ್ಲಿ ಉದ್ವಿಗ್ನತೆಗೆ ಕಾರಣವಾಗತ್ತೆ ಅಂತ ಜೆಡಿಯು ನಾಯಕ ರಾಜೀವ್ ರಂಜನ್ ಪ್ರಸಾದ್ ಹೇಳಿದ್ದಾರೆ. ಆಹಾರದ ಆಯ್ಕೆ ವೈಯಕ್ತಿಕ ಹಕ್ಕು ಅಂತ ಸಂವಿಧಾನವೇ ಹೇಳಿದೆ. ಆ ಹಕ್ಕನ್ನ ರಕ್ಷಣೆ ಮಾಡುವುದು ರಾಜ್ಯ ಸರ್ಕಾರಗಳ ಜವಾಬ್ದಾರಿಯಾಗಿದೆ ಅಂತ ಅವರು ಹೇಳಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.